ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಶುರುವಿನಲ್ಲಿ ಇಲ್ಲಿ ತಾತ ಗೌತಮ್ ಹತ್ರ, ನೋಡಿ ಯಜಮಾನ್ರೆ, ಭೂಪತಿಯವ್ರ ಮಗಳು ಮಲ್ಲಿ, ಆದ್ರೆ ಅವರ ತಾಯಿ ಯಾವುದೇ ಕಾರಣಕ್ಕೂ ಭೂಪತಿ ಗಾಳಿನೂ ಬೀಸಬಾರ್ದು ಅಂತ ನನ್ನ ಹತ್ರ ಮಾತು ತಗೊಂಡಿದ್ರು. ಅವನೊಬ್ಬ ಮೋಸಗಾರ ಅಂತ ಹೇಳಿದ್ರು. ಅದಕ್ಕೆ ನಾನು ಅವರ ಮಗಳನ್ನ ಇಲ್ಲೇ ಸಾಕಿದ್ದು. ಯಾವುದೇ ಕಾರಣಕ್ಕೂ ಅವರ ಮಗಳು ಅಂತ ಹೇಳ್ಬಾರ್ದು ನೀವು ಅಂತ ಇಲ್ಲಿ ತಾತ ಕೈ ಮುಗಿದು ಬೇಡ್ಕೊಳ್ತಾ ಇರ್ತಾರೆ. ಆಗ ಗೌತಮ್ ಅವರು, ಖಂಡಿತವಾಗ್ಲೂ ತಾತ, ನಾನು ಯಾವುದೇ ಕಾರಣಕ್ಕೂ ರಾಜೇಂದ್ರ ಭೂಪತಿಗೆ ಹೇಳಲ್ಲ ಅಂತ ಮಾತು ಕೊಡ್ತಾರೆ ತಾತಗೆ. ಆಗ ತಾತನಿಗೆ ತುಂಬಾ ಖುಷಿ ಆಗುತ್ತೆ. ಆಗ ಅಲ್ಲ, ಆ ಹೆಣ್ಣು ಮಗಳ ಭವಿಷ್ಯಕ್ಕೋಸ್ಕರ ನೀವು ಮೂಕನಾಗಿ ಇಷ್ಟು ದಿನ ಇದ್ಬಿಟ್ರಿ ಅಲ್ವಾ, ಎಷ್ಟು ಒಳ್ಳೆಯ ಮನಸ್ಸು ನಿಮ್ದು ತಾತ ಅಂತ ಇಲ್ಲಿ ಗೌತಮ್ ಅವರು ಹೇಳ್ತಾರೆ. ಆಗ ತಾತ, ನಾನು ಅವರ ತಾಯಿಗೆ ಭಾಷೆ ಕೊಟ್ಟಿದ್ದೆ ಸಾಹೇಬ್ ಯಜಮಾನ್ರೆ, ಅವರ ಅಪ್ಪನ ನೆರಳು ಕೂಡ ಸೇರ್ಬಾರ್ದು ಅಂತ ಅಮ್ಮವ್ರು ಹೇಳಿದ್ರು. ಅದೇ ಹಾಗೆ ನಾನ್ ಮಾಡಿದ್ದು. ಅದಕ್ಕೋಸ್ಕರ ನಾನು ಮಾತಾಡದೆ ಸುಮ್ನೆ ಇದ್ದೆ, ಮೂಕನಾಗಿ ಇದ್ದೆ. ಎಲ್ಲಿ ನಾನ್ ಮಾತಾಡಿದ್ರೆ ಎಲ್ಲಿ ನಾನ್ ನಿಜ ಹೇಳ್ಬಿಡ್ತೀನೋ ಅಂತ ನನಗೆ ಭಯ ಆಗಿತ್ತು. ಅದಕ್ಕೆ ನಾನು ಮೂಕನಾಗಿ ನಟಿಸಿದ್ದೆ ಯಜಮಾನ್ರೆ ಅಂತ ಇಲ್ಲಿ ತಾತ ಹೇಳ್ಕೊಂಡು ಕಣ್ಣೀರ್ ಹಾಕ್ತಾರೆ. ಆಗ ಗೌತಮ್ ಅವರು, ನೀವು ಭಯ ಪಡ್ಬೇಡಿ, ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ಸರಿ, ಈಗ ನಾನು ಮಲ್ಲಿನ ಕರ್ಕೊಂಡು ಹೋಗ್ತೀನಿ, ಭೂಮಿಕಾ ಅವರು ಬೇರೆ ಪ್ರೆಗ್ನೆಂಟ್ ಆಗಿದ್ದಾರೆ. ಆಗ ತಾತ, ಸರಿ ಯಜಮಾನ್ರೆ, ಹುಷಾರು ಯಜಮಾನ್ರೆ ಅಂತ ಹೇಳ್ತಾರೆ. ಆಗ ಅಲ್ಲಿಂದ ಗೌತಮ್ ಮತ್ತೆ ಮಲ್ಲಿ ಹೊರಡ್ತಾರೆ. ಈ ಕಡೆ ಮನೆಗೆ ಬಂದು, ಮಲ್ಲಿ ನೀನು ಇಲ್ಲೇ ನಿಂತ್ಕೋ, ಭೂಮಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಮಲ್ಲಿನ ಅಲ್ಲೇ ಹೊರಗಡೆ ನಿಲ್ಲಿಸ್ತಾರೆ. ಇಲ್ಲಿ ಗೌತಮ್ ಅವರು ಒಳಗಡೆ ಬಂದು, ಭೂಮಿಕಾ, ಭೂಮಿಕಾ ಅವ್ರೇ ಅಂತ ಕೂಗ್ತಾರೆ. ಆಗ ಭೂಮಿಕಾ ಅವರು, ಏನಕ್ಕೆ ಇಷ್ಟೊಂದು ಕೂಗ್ತಾ ಇದ್ದೀರಾ ಅಂತ ಭೂಮಿಕಾ ಅವರು ಹೊರಗೆ ಬರ್ತಾರೆ. ಏನಾಯ್ತು ಗೌತಮ್ ಅವರೇ, ಯಾಕೆ ಇಷ್ಟು ಕೂಗ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ಏನಿಲ್ಲ ಭೂಮಿಕಾ ಅವರೇ, ನಿಮಗೊಂದು ಸರ್ಪ್ರೈಸ್ ಕಾದಿದೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಏನದು ಸರ್ಪ್ರೈಸು ಅಂತ ಹೇಳ್ತಾರೆ. ಆಗ ನೀವು ಕಣ್ಮುಚ್ಕೊಳ್ಳಿ, ನಾನು ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಭೂಮಿಕಾ ಕಣ್ಮುಚ್ಕೊಂತಾರೆ. ಆಗ ಭೂಮಿಕಾ ಕಣ್ ತೆರೆದು ನೋಡುವಾಗ ಅಲ್ಲಿ ಮಲ್ಲಿ ಬಂದಿರ್ತಾರೆ. ಭೂಮಿಕಾಗೆ ತುಂಬಾ ಖುಷಿ ಆಗುತ್ತೆ. ಮಲ್ಲಿ ಅಂತ ಮಲ್ಲಿನ ತಪ್ಕೊಂಡು ಇರ್ತಾರೆ. ಏನ್ ಮಲ್ಲಿ, ಇಷ್ಟು ದಿನ ಎಲ್ಲಿ ಹೋಗಿದ್ದೆ ಮಲ್ಲಿ ನೀನು ಅಂತ ತುಂಬಾ ಖುಷಿನ ವ್ಯಕ್ತಪಡಿಸ್ತಾರೆ. ನಿನ್ನ ನೋಡದೆ ಎಷ್ಟು ದಿನ ಆಯ್ತು ಗೊತ್ತಾ ಮಲ್ಲಿ, ತುಂಬಾ ದಿನದಿಂದ ನೋಡ್ಬೇಕು ಅನ್ನಿಸ್ತಿತ್ತು ಮಲ್ಲಿ ನಿನ್ನನ್ನ, ಯಾಕೆ ನೀನು ಹೇಳ್ದೆ ಕೇಳ್ದೆ ಹೋದೆ ಅಂತ ಮಲ್ಲಿನ ತಪ್ಕೊಳ್ತಾರೆ. ಆಗ ಮಲ್ಲಿಗೂ ಕೂಡ ಖುಷಿ ಆಗುತ್ತೆ. ಹೌದು ಭೂಮಿಕಾ ಅವ್ರೆ, ನನ್ಗೂ ಕೂಡ ನಿಮ್ಮನ್ನ ನೋಡ್ಬೇಕು ಅನ್ನಿಸ್ತು, ಹಾಗೆ ಓಡ್ ಬಂದ್ಬಿಟ್ಟೆ. ಅದು ಅಲ್ದೆ ನೀವು ತಾಯಿ ಆಗ್ತಾ ಇದ್ದೀರಿ ಅಂತ ಗೊತ್ತಾಯ್ತು. ಇನ್ನು ನಿಮ್ಮ ಆರೈಕೆ ನಮ್ದು ನಂದು ಅಂತ ಮಲ್ಲಿ ಖುಷಿನ ವ್ಯಕ್ತಪಡಿಸ್ತಾರೆ. ಆಗ ಭೂಮಿಕಾ, ಮಲ್ಲಿ ನಿನ್ನನ್ನ ನೋಡ್ದೆ ಎಷ್ಟು ಟೈಮ್ ಆಯ್ತು ಗೊತ್ತಾ, ನನಗಂತೂ ನಿನ್ನನ್ನ ನೋಡ್ಬೇಕು ನೋಡ್ಬೇಕು ಅಂತ ತುಂಬಾ ಆಸೆ ಇತ್ತು, ಅಂತೂ ಗೌತಮ್ ಅವರು ನಿನ್ನನ್ನ ಕರ್ಕೊಂಡ್ ಬಂದ್ರಲ್ವಾ, ನನಗೆ ತುಂಬಾ ಖುಷಿ ಆಯ್ತು ಮಲ್ಲಿ, ಇನ್ಮೇಲೆ ನಿನ್ನನ್ನ ಯಾವತ್ತೂ ನಾನು ಹೋಗಕ್ ಬಿಡಲ್ಲ ಅಂತ ಇಲ್ಲಿ ಭೂಮಿಕಾ ಮಲ್ಲಿನ ಹಿಡ್ಕೊಂಡು ಮಾತಾಡ್ಸ್ತಾರೆ. ಆಗ ಮಲ್ಲಿ, ನನ್ಗೂ ಕೂಡ ಖುಷಿ ಆಯ್ತು ಭೂಮಿಕಾ ಅವರೇ, ಯಾಕಂದ್ರೆ ನೀವು ತಾಯಿ ಆಗ್ತಾ ಇದ್ದೀರಲ್ವಾ, ಅಯ್ಯೋ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ನನ್ಗೆ ಅಷ್ಟು ಖುಷಿ ಆಗ್ತಾ ಇದೆ ಅಂತ ಇಲ್ಲಿ ಮಲ್ಲಿ ಕೂಡ ಖುಷಿನ ವ್ಯಕ್ತಪಡಿಸ್ತಾ ಇರ್ತಾರೆ. ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಗೌತಮ್ ಅವರು, ನೀವು ಮಾತಾಡಿ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಅಲ್ಲಿ ಗೌತಮ್ ಅವರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಭೂಮಿಕಾ ಅವರು, ಮಲ್ಲಿ ನಿನ್ನ ಹತ್ರ ಮಾತಾಡೋದು ತುಂಬಾನೇ ಇದೆ, ನೀನು ಈಗ ಬಾ, ನಾವಿಬ್ರು ನಿನ್ ಜೊತೆ ತುಂಬಾ ಮಾತಾಡ್ಬೇಕು ನಾನು ಅಂತ ಭೂಮಿಕಾ ಮಲ್ಲಿನ ಕರ್ಕೊಂಡು ಅಲ್ಲಿ ಸೋಫಾದಲ್ಲಿ ಹೋಗಿ ಕೂತ್ಕೊಂತಾರೆ. ಆಗ ಮಲ್ಲಿ, ಯಾಕೆ ಮಲ್ಲಿ ನೀನು ಹೇಳ್ದೆ ಕೇಳ್ದೆ ಹೋಗಿದ್ದು ಅಂತ ಮಲ್ಲಿನ ಕೇಳ್ತಾರೆ. ಅಲ್ಲ, ಒಂದು ಮಾತು ನೀನು ನನ್ಗೆ ಹೇಳಿಲ್ಲ, ಯಾಕೆ ಮಲ್ಲಿ ಅಂತ ಕೇಳ್ತಾರೆ. ಆಗ ಮಲ್ಲಿ ಏನು ಮಾತಾಡಲ್ಲ, ಸುಮ್ನೆ ಇರ್ತಾರೆ. ಆಗ ಮತ್ತೆ ಭೂಮಿಕಾ ಅವರು, ಮಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ ನೋಡು, ನೀನು ನನ್ ಮುಂದೆ ಹೇಳ್ಕೋಬೇಕು, ಏನೇ ಸಮಸ್ಯೆ ಇದ್ರೂ ಹೇಳ್ಕೋಬೇಕು. ಏನ್ ಗೊತ್ತಾ ಮಲ್ಲಿ, ಈಗ ನೆಕ್ಸ್ಟ್ ಇನ್ನು ಮುಂದೆ ನೀನು ಮತ್ತೆ ಜಯದೇವು ನಮ್ಗೆ ಗುಡ್ ನ್ಯೂಸ್ ಕೊಡ್ಬೇಕು, ಅರ್ಥ ಆಯ್ತಾ ಮಲ್ಲಿ ಅಂತ ಭೂಮಿಕಾಗೆ ಹೇಳ್ತಾರೆ. ಆಗ ಮಲ್ಲಿಗೆ ಬೇಜಾರಾಗುತ್ತೆ, ಯಾಕೆ ಮನೆ ಬಿಟ್ಟು ಹೋಗಿದ್ದು ಅಂತ ನೆನಪು ಮಾಡ್ಕೊಂಡು ಬೇಜಾರಾಗ್ತಾರೆ. ಜಯದೇವ್ ಬಗ್ಗೆ ಭೂಮಿಕಾಗೆ ಹೇಳ ಅಂತ ಚಿಂತೆನೂ ಕೂಡ ಮಾಡ್ತಾ ಇರ್ತಾರೆ. ಹೇಳ ಬೇಡ್ವಾ, ಯಾಕೆ ಈ ಟೈಮಲ್ಲಿ ಹೇಳಿದ್ರೆ ಮತ್ತೆ ಭೂಮಿಕಾ ಅವರು ಮತ್ತೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಭೂಮಿಕಾ ಅವರಿಗೆ ಸಿಟ್ಟು ಬರುತ್ತೆ. ಯಾಕಂದ್ರೆ ಜಯದೇವ್ ಇನ್ನೊಂದ್ ಹುಡುಗಿ ಜೊತೆ ಇರೋದನ್ನ ನೋಡಿದ್ರೆ ಭೂಮಿಕಾ ಅವರಿಗೆ ಮತ್ತೆ ಕೋಪ ಬರುತ್ತೆ. ಈಗ ಬೇರೆ ತಾಯಿಯಾಗಿದ್ದಾರೆ, ಈಗ ಈ ವಿಷಯನ ಯಾವುದೇ ಕಾರಣಕ್ಕೂ ನಾನು ಭೂಮಿಕಾ ಅವರಿಗೆ ಹೇಳ್ಬಾರ್ದು ಅಂತ ಮನ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಭೂಮಿಕಾ ಅವರು, ಏನಾಯ್ತು ಮಲ್ಲಿ, ಯಾಕೆ ಏನ್ ಯೋಚನೆ ಮಾಡ್ತಾ ಇದ್ಯಾ, ಏನಾಯ್ತು ಹೇಳು ಅಂತ ಭೂಮಿಕಾ ಅವರು ಮಲ್ಲಿಗೆ ಕೇಳ್ತಾರೆ. ಆಗ ಮಲ್ಲಿ, ಏನು ಇಲ್ಲ ಏನು ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಮಲ್ಲಿ, ನಿನ್ನ ಮುಖದಲ್ಲಿ ಏನೋ ಸಮಸ್ಯೆ ಕಾಡ್ತಾ ಇದೆ, ನೀನು ಹೇಳು, ಏನಾಗಿದೆ ಹೇಳು, ಹೇಳು ಮಲ್ಲಿ, ಏನಾದ್ರೂ ತೊಂದ್ರೆ ಇದೆಯಾ, ಮಾತಾಡು ಮಲ್ಲಿ ಅಂತ ಹೇಳ್ತಾರೆ. ಆಗ ಮಲ್ಲಿ ಏನಿಲ್ಲ ಏನಿಲ್ಲ ಅಂತ ಹೇಳ್ತಾರೆ. ಆದ್ರೆ ಭೂಮಿಕಾ ಅವರಿಗೆ ಮಲ್ಲಿನ ನೋಡಿದ್ಮೇಲೆ ಏನೋ ಆಗಿರ್ಬೋದು ಅಂತ ಅನುಮಾನನು ಕೂಡ ಬರ್ತಾ ಇದೆ. ಆದ್ರೆ ಮಲ್ಲಿ ನಿಜಾನೇ ಹೇಳ್ಬಹುದಿತ್ತು, ಆದ್ರೆ ಹೇಳಿದ್ರೆ ಭೂಮಿಕಾ ಅವ್ರು ಎಲ್ಲಿ ಆಘಾತ ಆಗುತ್ತೆ, ಆಮೇಲೆ ಏನಾದ್ರೂ ತೊಂದ್ರೆ ಆದ್ರೆ ಕಷ್ಟ ಅಂತ ಮಲ್ಲಿ ಮಾತ್ರ ಮನ್ಸೊಳಗಡೆನೆ ಇಟ್ಕೊಂಡು ಬೇಜಾರಾಗ್ತಾಳೆ. ಮತ್ತೆ ಈ ಕಡೆ ಭೂಮಿಕಾ ಅವರು, ನೋಡು ಮಲ್ಲಿ, ನೀನ್ ಹೇಳಿಲ್ಲ ಅಂದ್ರೆ ನೋಡು, ಏನಾದ್ರೂ ಇದ್ರೆ ಹೇಳು ಮಲ್ಲಿ ಅಂತ ಮತ್ತೆ ಹೇಳ್ತಾರೆ. ಈ ಕಡೆ ಮತ್ತೆ ರಾಜೇಂದ್ರ ಭೂಪತಿ ಮತ್ತೆ ಜಯದೇವ್ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ರಾಜೇಂದ್ರ ಭೂಪತಿ ಅವರು ಹೇಳ್ತಾರೆ, ಹೇಗಾದ್ರೂ ಮಾಡಿ ಅವಳ ಭೂಮಿಕಾ ಹೊಟ್ಟೆಯಲ್ಲಿರೋ ಮಗು ಯಾವುದೇ ಕಾರಣಕ್ಕೂ ಹೊರಗಡೆ ಬರಬಾರ್ದು ಅಂತ ಇಲ್ಲಿ ರಾಜೇಂದ್ರ ಭೂಪತಿ ಹೇಳ್ತಾ ಇರ್ತಾರೆ. ಆಗ ಜಯದೇವ್ ಕೂಡ ಹೌದು ಹೌದು, ನಾನಂತೂ ಯಾವುದೇ ಕಾರಣಕ್ಕೂ ಅವಳ ಮಗುನ ಹೊರಗಡೆ ಬರಕ್ಕೆ ಬಿಡಲ್ಲ, ಹೇಗಾದ್ರೂ ಮಾಡಿ ಅವಳ ಮಗುನ ಸಾಯಿಸ್ಬೇಕು, ಏನಾದ್ರೂ ಪ್ಲಾನ್ ಇದ್ರೆ ಹೇಳಿ ಅಂತ ಇಲ್ಲಿ ಜಯದೇವ್ ಕೂಡ ರಾಜೇಂದ್ರ ಭೂಪತಿ ಹತ್ರ ಹೇಳ್ತಾರೆ. ಆಗ ರಾಜೇಂದ್ರ ಭೂಪತಿ ಅವರು, ನೀನು ತಲೆ ಕೆಡ್ಸ್ಕೋಬೇಡ ಜಯದೇವ್, ನಾನೊಂದು ಐಡಿಯಾ ಹೇಳ್ತೀನಿ, ಈ ಐಡಿಯಾ ಮಾಡು ನೀನು ಅಂತ ಇಲ್ಲಿ ರಾಜೇಂದ್ರ ಭೂಪತಿ ಜಯದೇವ್ಗೆ ಹೇಳ್ತಾ ಇರ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.